ನಮಸ್ಕಾರ, News18 digital ಕಾಂಟೆಂಟ್ಗೆ ಸ್ವಾಗತ. ನಾನು ಗೀತಾ. ಎಲ್ಲರೂ ಕೂಡ ಬಹಳ ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಂಡಿದ್ದಂತಹ, ಸಾಕಷ್ಟು ಕುತೂಹಲವನ್ನ ಹುಟ್ಟು ಹಾಕಿದಂತಹ, ನಿರೀಕ್ಷೆಯನ್ನ ಡಬಲ್ ಮಾಡಿದಂತಹ ಚಿತ್ರ ಅದು ಡೆವಿಲ್. ಡೆವಿಲ್ ಸಿನಿಮಾದ ಟ್ರೇಲರ್ ರಿಲೀಸ್ ಆಗಿದೆ. ಬೆಳಗ್ಗೆ 10:05ಕ್ಕೆ ಆ ಒಂದು ಶುಭ ಮುಹೂರ್ತಕ್ಕೆ ಅಂತಾನೆ ಕಾಯ್ತಿದ್ದಂತಹ ಅಭಿಮಾನಿಗಳೆಲ್ಲ ಇನ್ನೇನು ಟ್ರೇಲರ್ ಲಾಂಚ್ ಆಗಬೇಕು ಅಷ್ಟರಲ್ಲೇ ಆ ಒಂದು LEDಗೆ ಆರತಿಯನ್ನ ಎತ್ತಿ, ಜೊತೆಗೆ ಹಾಲಿನ ಅಭಿಷೇಕವನ್ನ darshan ಅವರ ಫೋಟೋಗೆ ಮಾಡಿ ಅದ್ಧೂರಿಯಾಗಿ welcome ಮಾಡ್ಕೊಂಡಿದ್ದಾರೆ. ಅಂಡ್ ಡೆವಿಲ್ ಟ್ರೇಲರ್ ರಿಲೀಸ್ ಆಗಿದೆ. ರಿಲೀಸ್ ಆದಂತಹ ಕೆಲವೇ ಕ್ಷಣಗಳಲ್ಲಿ ಲಕ್ಷ ಲಕ್ಷ ವ್ಯೂಸ್ ಅನ್ನ ಪಡೆಯೋ ಮೂಲಕ ಮಿಲಿಯನ್ ವ್ಯೂಸ್ ನತ್ತ ದಾಪುಗಾಲಿಟ್ಟಿದೆ ಡೆವಿಲ್ ಟ್ರೇಲರ್. ಸೋಷಿಯಲ್ ಮೀಡಿಯಾದಲ್ಲಂತೂ ಈಗ darshan ರವರ ಅಭಿಮಾನಿಗಳು ಹಬ್ಬ ಮಾಡ್ತಿದ್ದಾರೆ. ಸಾಂಗ್ಗಳಾಯ್ತು, ಸಾಂಗ್ಗಳಾದ್ಮೇಲೆ ಯಾವಾಗ ಟ್ರೇಲರ್ ರಿಲೀಸ್ ಅಂತ ಕಾಯ್ತಿದ್ದವರಿಗೆ 5ನೇ ತಾರೀಕು ಅಂತ ಹೇಳಿದ್ದೆ ತಡ, ದಿನವನ್ನ ಕೌಂಟ್ ಮಾಡ್ತಾ ಇದ್ರು. ಇನ್ನು 3 ದಿನ ಬಾಕಿ, 2 ದಿನ ಬಾಕಿ, 1 ದಿನ ಬಾಕಿ. ಆದ್ರೆ ಇವತ್ತು ಆ ಒಂದು ದಿನ ಬಂದೇ ಬಿಟ್ಟಿದೆ. ಹಾಗಾದ್ರೆ ಡೆವಿಲ್ ಸಿನಿಮಾದ ಟ್ರೇಲರ್ ಹೇಗಿದೆ, darshan ರವರ ಡೈಲಾಗ್ಸ್ಗಳು ಎಷ್ಟು ಇಷ್ಟ ಆಗಿದೆ, ಏನು ಡೈಲಾಗ್ಗಳನ್ನ ಹೊರತುಪಡಿಸಿ ಡೆವಿಲ್ ಆಗಿ darshan ಅವರು ಎಷ್ಟರ ಮಟ್ಟಿಗೆ ಕಾಣಿಸ್ಕೊಳ್ತಾರೆ, ಇದೆಲ್ಲ ಚರ್ಚೆ ಕೂಡ ಈಗಿನಿಂದಲೇ ಸೋಷಿಯಲ್ ಮೀಡಿಯಾದಲ್ಲಿ ಜೋರಾಗ್ತಿದೆ. ಹಾಗಾದ್ರೆ ನಾವು ಕಂಡಂತೆ ಡೆವಿಲ್ ಚಿತ್ರದ ಟ್ರೇಲರ್ ಹೇಗಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ಅಂಡ್ ಮೊದಲನೇದಾಗಿ ಡೆವಿಲ್ ಸಿನಿಮಾದ ಟ್ರೇಲರ್ ಅನ್ನ ನೋಡೋದಕ್ಕೆ ಖುಷಿ ಅಂತ ಅನ್ಸೋದು darshan ರವರ ಒಂದು ಕ್ಲಾಸಿ ಲುಕ್. ಯಾವತ್ತೂ ಕೂಡ ಇಷ್ಟರ ಮಟ್ಟಿಗೆ darshan ರವರನ್ನ ತೆರೆ ಮೇಲೆ ಅಷ್ಟು ಅದ್ಧೂರಿಯಾಗಿ ಆ ಒಂದು ಕಾಸ್ಟ್ಯೂಮ್ಸ್ಗಳನ್ನ ನೋಡ್ತಾ ಹೋದ್ರೇನೆ ಖುಷಿ ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ಗಮನವನ್ನ ಸೆಳೀತಾರೆ. By the way, Prakash Veer ಅವರು ಚಿತ್ರದ ನಿರ್ದೇಶಕರು ಒಂದು ಮಾತನ್ನ ಹೇಳಿದ್ರು, ಫ್ರಮ್ ಮೆಜೆಸ್ಟಿಕ್ ಟು ಕಾಟೇರ, darshan ರವರನ್ನ ಈ ಹಿಂದೆ ಎಂದೂ ನೋಡಿದಂತಹ ಒಂದು ಸ್ಟೈಲಲ್ಲಿ, ಒಂದು ವಿಭಿನ್ನ ಕಾನ್ಸೆಪ್ಟ್ನಲ್ಲಿ ಡೆವಿಲ್ ಮೂಲಕ ನಾನು ಅವರನ್ನ ತೋರಿಸ್ತಾ ಇದ್ದೀವಿ, ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ. ಅದರ ಒಂದು ಸಣ್ಣ ಝಲಕ್ ಟ್ರೈಲರ್ ಅನ್ನ ನೋಡಿದ್ಮೇಲೆ ಎಲ್ರಿಗೂ ಕೂಡ ಆ ಒಂದು ವಿಚಾರ ಬಹುಶಃ ನಿಜ ಆಗಬಹುದು ಡಿಸೆಂಬರ್ 11ಕ್ಕೆ ಅವರನ್ನ ತೆರೆ ಮೇಲೆ ನೋಡಿದಾಗ ಅಂತ ಖಂಡಿತವಾಗ್ಲೂ ಅನ್ನಿಸ್ತೇ ಇರಲ್ಲ. ಈ ಒಂದು ಟ್ರೈಲರ್ ಅನ್ನ ನೋಡಿದಾಗ darshan ರವರು ಗಮನ ಸೆಳೆಯೋದು ಎರಡು ಲುಕ್ನಲ್ಲಿ, ಅದು ಒಂದು ಡೆವಿಲ್ ಆದ್ರೆ ಇನ್ನೊಂದು ಧನುಷ್. ಈ ಎರಡು ಡಬಲ್ ರೋಲ್ಗಳ ಅಥವಾ ಡ್ಯುಯಲ್ ಶೇಡ, ಇದಕ್ಕೆ ಉತ್ತರ ತಿಳ್ಕೊಬೇಕಂದ್ರೆ ಖಂಡಿತವಾಗ್ಲೂ ಡಿಸೆಂಬರ್ 11ಕ್ಕೆ ಕಾಯಲೇಬೇಕು. ಈ ಒಂದು ಸಿನಿಮಾದಲ್ಲಿ ಹಾಡುಗಳು ರಿಲೀಸ್ ಆದಾಗ ಎಲ್ಲರೂ ಅಂದ್ರೆ ಕೆಲವರು ಸಿನಿಮಾದ ಹಾಡುಗಳು ತುಂಬಾ ಅದ್ಭುತವಾಗಿದೆ ಅಂದ್ರೆ ಮತ್ತೆ ಒಂದಷ್ಟು ಮಂದಿ ಪರವಾಗಿಲ್ಲ ಅನ್ನುವಂತಹ ರೀತಿ ಹೇಳಿದ್ರು. ಎಲ್ಲ ಒಂದು ಕಡೆ ಮಿಶ್ರ ಪ್ರತಿಕ್ರಿಯೆಯನ್ನ ಪಡ್ಕೊಂಡಿತ್ತು ಚಿತ್ರದ ಹಾಡುಗಳು. ಅಜನೀಶ್ ಲೋಕನಾಥ್ ರವರ ಮ್ಯೂಸಿಕ್ನ ಈ ಡೆವಿಲ್ ಸಿನಿಮಾದ ಹಾಡುಗಳು ಎಷ್ಟರ ಮಟ್ಟಿಗೆ ಇಷ್ಟ ಆಯ್ತೋ ಏನೋ, ಆದ್ರೆ ಡೆವಿಲ್ ಸಿನಿಮಾದ ಟ್ರೇಲರ್ನಲ್ಲಿ ಆ ಒಂದು BGM ಇದೆಯಲ್ಲ, ಸಿಕ್ಕಾಬಟ್ಟೆ ಸೌಂಡ್ ಮಾಡ್ತಿದ್ದೆ. darshan ರವರು ನಡ್ಕೊಂಬರುವಂತಹ ಸ್ಟೈಲ್, ಅದಕ್ಕೆ ತಕ್ಕಂತಹ BGM, ಅವರ ಒಂದು ಕ್ಲಾಸಿ ಲುಕ್, ಆ ಒಂದು ಡೈಲಾಗ್ ಡೆಲಿವರಿ ಎಲ್ಲವೂ ಕೂಡ ಚಿತ್ರಕ್ಕೆ ಪ್ಲಸ್ ಆಗುವಂತಹ ಲಕ್ಷಣಗಳನ್ನ ತಂದುಕೊಡ್ತಾ ಇದೆ. ಹಾಗೆ ಈ ಒಂದು ಟ್ರೇಲರ್ನಲ್ಲಿ ಗಮನ ಸೆಳೆಯೋದು ಅಂದ್ರೆ ರಚನಾ ರೈ ಅವರ ಡೈಲಾಗ್ಸ್ಗಳು. ಅದರಲ್ಲಿ ಅವರು ಹೇಳುವಂಥದ್ದು, ನಿನ್ನ ನಿಜವಾದ ರೂಪ ಏನು, ನಿನ್ನ ನಿಜವಾದ ಬಣ್ಣ ಏನು ಅನ್ನೋದು ನನಗಿನ್ನೂ ಅರ್ಥ ಆಗಿಲ್ವಲ್ಲ ಅನ್ನುವಂಥದ್ದು ಹೇಳ್ತಾರೆ. ಹಾಗೆ ಗಳಿಗೆಗೊಂದು ವೇಷವನ್ನ ಬದಲಿಸುವಂತಹ ಡೆವಿಲ ಇವರು ಅನ್ನುವಂತಹ ಒಂದು ಪ್ರಶ್ನೆಯನ್ನು ಕೂಡ ಹುಟ್ಟು ಹಾಕುತ್ತೆ. ಯಾಕಂತ ಹೇಳಿದ್ರೆ ಸೈಲೆಂಟ್ ಆಗಿದ್ದಾಗ ಒಂಥರ, ಇನ್ನು ವೈಲೆಂಟ್ ಆದಾಗ ಮತ್ತೊಂಥರ. ಪೊಲಿಟಿಕಲ್ ಅಜೆಂಡಾ ಅಂದ್ರೆ ಪೊಲಿಟಿಕಲ್ ವಿಷಯನೂ ಕೂಡ ಈ ಒಂದು ಸಿನಿಮಾದಲ್ಲಿ ಇರುವಂಥದ್ದನ್ನ ನಾವು ನೋಡಬಹುದು. ಅದಕ್ಕೆ ತಕ್ಕಂಗೆ ಡೆವಿಲ್ ಧನುಷ್ ಯಾವ ರೀತಿ ಕೆಲಸ ಮಾಡ್ತಾರೆ, ಯಾವ ರೀತಿ ಚಿತ್ರದ ಕಥೆಯನ್ನ ಸಾಗಿಸ್ತಾ ಹೋಗ್ತಾರೆ ಅನ್ನೋದಕ್ಕೆ ಒಂದು ಕುತೂಹಲ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಸದ್ಯಕ್ಕೆ ಈ ಟ್ರೇಲರ್ನ ನೋಡಿದವರೆಲ್ಲರೂ ಕೂಡ ತುಂಬಾ ವೈರಲ್ ಮಾಡ್ತಿರುವಂತಹ ಡೈಲಾಗ್ ಒಂದೇ, ಸೂರ್ಯನ್ಗೆ ಗ್ರಹಣ ಜಾಸ್ತಿ ಹೊತ್ತು ಇರಲ್ಲ ಅನ್ನುವಂಥದ್ದು. ಈಗ darshan ಅವರ ಪರಿಸ್ಥಿತಿ ಕೂಡ ಅದೇ ರೀತಿ ಇದೆ. ಯಾಕಂತ ಹೇಳಿದ್ರೆ ಡೆವಿಲ್ ಸಿನಿಮಾ ಏನೋ ರಿಲೀಸ್ಗೆ ರೆಡಿ ಆಗಿದೆ. ಈ ಒಂದು ಸಂದರ್ಭದಲ್ಲಿ darshan ರವರು ಶೂಟಿಂಗ್ ಅನ್ನ ಮುಗಿಸಿದ ನಂತರ ಪ್ರಚಾರಕ್ಕೆ ಇನ್ನೇನು ಇಳಿಬೇಕು ಅನ್ನುವಂತಹ ಸಂದರ್ಭದಲ್ಲೇ ಪರಪ್ಪನ ಅಗ್ರಹಾರಕ್ಕೆ ಹೋಗಿರುವಂತದ್ದು, ಜಾಮೀನು ರದ್ದಾದಂತಹ ಹಿನ್ನೆಲೆಯಲ್ಲಿ ಈಗ ಒಂದ್ ರೀತಿ ಅವ್ರಿಗೂ ಕೂಡ ಗ್ರಹಣ ಹಿಡಿದಿರುವಂತಹ ರೀತಿಯಲ್ಲೇ ಪರಿಸ್ಥಿತಿ ಇರುವಂತದ್ದು. ಸೊ ಜಾಸ್ತಿ ಹೊತ್ತು ಸೂರ್ಯನ ಮೇಲೆ ಯಾವ ರೀತಿ ಗ್ರಹಣ ಇರೋದಿಲ್ವೋ ಅದೇ ರೀತಿ darshan ಜೀವನದಲ್ಲೂ ಕೂಡ ಆದಷ್ಟು ಬೇಗ ಬೆಳಕು ಬರ್ಲಿ, ಗ್ರಹಣ ಸರೀಲಿ ಅನ್ನೋದ್ರ ಜೊತೆಗೆ ನಾನು ಬರ್ತಿದ್ದೀನಿ ಚಿನ್ನ ಅಂತ darshan ರವರು ಹೇಳ್ತಿದ್ರೆ ನಾವು ಕಾಯ್ತಿದ್ದೀವಿ ಬಾಸ್ ಅಂತಿದ್ದಾರೆ ಅವರ ಅಭಿಮಾನಿಗಳು. ಇನ್ನಿಷ್ಟು ಇದಾದ್ರೆ ಕೆಲವೊಂದು ಡೈಲಾಗ್ಸ್ಗಳು ಎಲ್ಲೋ ಒಂದ್ ರೀತಿ ಟಾಂಗ್ ಕೊಡೋ ರೀತಿ ಇದೆಯಾ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಬ್ರದರ್ ಫ್ರಮ್ ಅನದರ್ ಮದರ್ ಈ ಒಂದು ಸಾಂಗ್ ಎಷ್ಟು ಫೇಮಸ್ ಆಯಿತು, ಎಲ್ಲರೂ ಕೂಡ ತಮ್ಮ ಆತ್ಮೀಯ ಕುಚಿಕುಗಳಿಗೆ ಹೇಳುವಂತಹ ಒಂದು ಸಾಂಗ್ ಅಂತ ಹೇಳಿದ್ರೆ ಬ್ರದರ್ ಫ್ರಮ್ ಅನದರ್ ಮದರ್. ಈ ಸಿನಿಮಾದಲ್ಲೂ ಕೂಡ ಒಂದು ಡೈಲಾಗ್ ಇದೆ, brother from another mother but different father. So ಈ ರೀತಿಯ ಒಂದು ಡೈಲಾಗ್ ಮೂಲಕ ಏನಾದರೂ ಅವರ ಜೊತೆಗೆ ಇದ್ದವರಿಗೆ, ಅಂದರೆ ಭಾಯ್ ಅಂತ ಅಂತಿದ್ದವರಿಗೆ, ಗೆಳೆಯ ಅಂತಿದ್ದವರಿಗೆ, ಕಷ್ಟ ಕಾಲದಲ್ಲಿ ಆಗದೇ ಇರುವಂಥವ್ರಿಗೆ ಏನಾದರೂ ಟಾಂಗ್ ಕೊಟ್ರ darshan? ಯಾಕಂದರೆ ಜೈಲಿಂದ ಬಂದ ನಂತರ ಒಂದಷ್ಟು ಅಂತರವನ್ನು ಕಾಯ್ದುಕೊಂಡಿದ್ರು darshan ರವರು, ಯಾರನ್ನೂ ಕೂಡ ಭೇಟಿ ಮಾಡುವಂತಹ ಪ್ರಯತ್ನವನ್ನ ಮಾಡಿರಲಿಲ್ಲ. ಸೊ ಈ ಒಂದು ವಿಚಾರದಲ್ಲಿ ಏನಾದರೂ ಈ ಡೈಲಾಗ್ ಇದೆಯಾ ಇಲ್ಲ ಅಂತ ಹೇಳಿದ್ರೆ ಸಿನಿಮಾದ ಒಂದು ಆ ಒಂದು ಕಥೆ ಹೇಗೆ ಸಾಗುತ್ತೆ, ಆ ಒಂದು ವಿಚಾರದಲ್ಲಿ ಡೈಲಾಗನ್ನು ಹಾಕಲಾಗಿದೆಯಾ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಒಟ್ಟಾರೆ ಹೇಳೋದಾದ್ರೆ darshan ರವರ ಕ್ಲಾಸಿ ಲುಕ್, ಸ್ಟೈಲಿಶ್ ಲುಕ್ ಈ ಒಂದು ಟ್ರೇಲರ್ನ ಹೈಲೈಟ್ ಆಗಿದ್ದು, ಎಲ್ಲ ಕಡೆನೂ ಕೂಡ ಧಾಮ್ ಧೂಮ್ ಅಂತ ಒಳ್ಳೆಯ ಪ್ರಚಾರವನ್ನ ಪಡೀತಾ ಇದೆ ಡೆವಿಲ್ ಸಿನಿಮಾ ಈ ಟ್ರೇಲರ್ ಬಿಡುಗಡೆ ಆದ್ಮೇಲೆ. ಇನ್ನು ಚಿತ್ರ ಡಿಸೆಂಬರ್ 11ಕ್ಕೆ ಬಿಡುಗಡೆಗೆ ರೆಡಿ ಆಗ್ತಿದ್ದು, ಈಗಾಗಲೇ ಥಿಯೇಟರ್ಗಳ ಮುಂದೆ ಕಟೌಟ್ಗಳು ಕೂಡ ನಿಲ್ತಾ ಇದೆ. 3-2 ದಿನ ಮುಂಚಿತವಾಗಿಯೇ ಅಭಿಮಾನಿಗಳೆಲ್ಲರೂ ಕೂಡ darshan ಡೆವಿಲ್ ಅನ್ನ ಥಿಯೇಟರ್ಗಳಿಗೆ welcome ಮಾಡುವಂತಹ ಒಂದು ಆ ಹಬ್ಬದ ವಾತಾವರಣವನ್ನ ಸೃಷ್ಟಿಸೋದಕ್ಕೆ ರೆಡಿ ಆಗಿದ್ದಾರೆ. ಇದೆಲ್ಲವನ್ನ ನೋಡ್ತಾ ಹೋದ್ರೆ ಟ್ರೈಲರ್ ಮೂಲಕ ಡೆವಿಲ್ ಚಿತ್ರ ನಿರೀಕ್ಷೆಯನ್ನ ಹುಟ್ಟು ಹಾಕಿರೋದು, ಮತ್ತಷ್ಟು ನಿರೀಕ್ಷೆಯನ್ನ ದುಪ್ಪಟ್ಟು ಮಾಡಿರೋದು ಸುಳ್ಳಲ್ಲ ಅಂತಾನೆ ಹೇಳ್ಬೋದಾಗಿದೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News18 Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.